ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋ ಲೈಕ್ ಮಾಡಿ, ಹಾಗೆ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಲ್ಲಭ ಖುಷಿಯಿಂದ ಪ್ರೈಸ್ನ ತಗೊಂಡು ಅಣ್ಣ ಅಂತ ಕೂಕೊಂಡು ಬಂದಾಗ, ಏನೋ ಟ್ರೋಫಿ ಗಿಫಿ ಎಲ್ಲ ತಂದ್ಬಿಟ್ಟಿದ್ದೀರಲ್ಲ ಅಂತ ಮಾಧವ ಕೇಳ್ತಾನೆ. ಪುನಃ ಕೇಶವ ಕೂಡ, ಏನೋ ಸ್ವೀಟ್ ಬಾಕ್ಸ್ ಎಲ್ಲ ಇದೆಯಲ್ಲೋ, ಏನು ಎಲೆಕ್ಷನ್ ಏನಾದರೂ ಆಯ್ತಾ, ಅದರಲ್ಲಿ ವಿನ್ ಆದಿ ಅಂತ ಕೇಳಿದಾಗ ಆಗ ವಲ್ಲಭ, ಇಲ್ಲ ಅಣ್ಣ, ಕಾಲೇಜ್ನಲ್ಲಿ ಇಂಟರ್ ಕಾಲೇಜ್ ಫೆಸ್ಟ್ ಇತ್ತು, ಈ ಮೂದೇವಿ ಜೊತೆ ಒಂದು ನಾಟಕ ಮಾಡಿದೆ, ಅದರಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ಅಂತ ಹೇಳಿದಾಗ ಕೇಶವ ಮತ್ತು ಮಾಧವ ಕಂಗ್ರಾಟ್ಸ್ ಮಾಡ್ತಾರೆ. ಆಗ ಮೀನಾ, ನಾಟಕದ ಬಗ್ಗೆ ಏನು ಹೇಳಲಿಲ್ವಲ್ಲ ಅಮ್ಮು, ಯಾವಾಗ ಯಾವ ನಾಟಕ ಅಂತ ಕೇಳ್ತಾಳೆ. ಆಗ ಅಮ್ಮು ದುಷ್ಯಂತ ಶಾಕುಂತಲೆ ಅಂತ ಹೇಳ್ತಾಳೆ. ಹೌದಾ ಅಂತ ಅತ್ತೆ ಗಿರಿಜಾ ಕೂಡ ಖುಷಿಯಿಂದ, ಇಲ್ಲಿ ಒಂದ್ಸಲ ಇಬ್ಬರು ನಾಟಕ ಮಾಡಿ ತೋರಿಸಿ ನಾವು ನೋಡ್ತೀವಿ ಅಂತ ಹೇಳಿದಾಗ ವಲ್ಲಭ ಮತ್ತು ಅಮೂಲ್ಯ ಆಗಲ್ಲ ಅಂತ ಹೇಳ್ತಾರೆ. ಕೇಶವ, ಮಾಧವ, ಮೀನಾ ಮತ್ತು ರಕ್ಷಾ ಎಲ್ಲರೂ ಕೂಡ ನಾಟಕದಲ್ಲಿರೋ ಒಂದು ಡೈಲಾಗ್ನ ಆದರೂ ಮಾಡಿ ಅಂತ ಎಷ್ಟೇ ಕೇಳ್ಕೊಂಡ್ರು ವಲ್ಲಭ ಒಪ್ಕೊಳ್ದೆ, ಕಾಲೇಜಲ್ಲಿ ಇವಳ ಜೊತೆ ನಾಟಕ ಮಾಡದೆ ದೊಡ್ಡ ಸಾಹಸ, ಮತ್ತು ಇಲ್ಲೂ ಮಾಡಬೇಕಾ ಅಂತ ತನಗೆ ಪಾಡೆ ತಾನು ಹೇಳ್ಕೊಂಡು, ಈ ಕರಿಬೇಕು ಒಂದು ತಪ್ಪಿಲ್ಲದೆ ಡೈಲಾಗ್ ಹೇಳಿದೆ ಒಂದು ದೊಡ್ಡ ಮಿರಾಕಲ್, ಮತ್ತೆ ಏನಾದರೂ ಮಾಡಿಸಿದ್ರೆ 50 ಅಲ್ಲ 100 ಟೇಕ್ ಆಗುತ್ತೆ ಅಂತ ಅಮ್ಮುಗೆ ಗೇಲಿ ಮಾಡಿಕೊಂಡು, ಅಮ್ಮ ನಾನಿವತ್ತು ಸ್ಟೇಜ್ ಮೇಲೆ ನೀಟಾಗಿ ಡೈಲಾಗ್ ಹೇಳಿದೆ, ನೀನೇ ಡೈಲಾಗ್ ಮತ್ತೆ ಮರ್ತೆ ಗೊತ್ತಾ ಅಂತ ಅಮೂಲ್ಯ ಹೇಳ್ತಾಳೆ. ಇದಕ್ಕೆ ವಲ್ಲಭ, ಹೇ ನಾನೆಲ್ಲೇ ಮರ್ತೆ, ನೀನು ಮರ್ತಿದ್ದು ಅಂತ ಅಲ್ಲೂ ಕೂಡ ಇವರಿಬ್ಬರ ಜಗಳ ಶುರು ಆಗುತ್ತೆ. ಆಗ ಗಿರಿಜಾ, ಸರಿ ಸರಿ ನೀವಿಬ್ಬರು ನಾಟಕನೇ ಮಾಡಬೇಡಿ, ಬಿಟ್ಬಿಡಿ ಅಂತ ಹೇಳ್ತಾಳೆ. ಕೇಶವ, ಸರಿ ಸ್ವೀಟ್ಸ್ನಾದರೂ ಕೊಡಪ್ಪ ಅಂತ ಕೇಳಿದಾಗ ವಲ್ಲಭ, ಇಲ್ಲ ಇಲ್ಲ, ಈ ಸ್ವೀಟ್ಸ್ ಮೊದಲು ತಿನ್ಬೇಕಾಗಿರೋರೇ ಬೇರೆನೇ ಇದ್ದಾರೆ, ಓಯ್ ಕಳ್ಳ ಮೊದಲು ಹೆಂಡ್ತಿ ಅಂತ ಕೇಶವ ರೇಗಿಸ್ತಾನೆ. ಆಗ ಅಮ್ಮ ಗಿರಿಜಾ ಸೊಸೆ ಮೀನಾಗೆ ಅದೀಸ್ಕೋ ಮೀನಾ ಅಂತ ಹೇಳಿದಾಗ ಮೀನಾ ಅದನ್ನು ತಗೊಂಡು ಅತ್ತೆ ಕೈಗೆ ಕೊಟ್ಟು, ಮಾವನಿಗೆ ವಲ್ಲಭನ ಮೇಲೆ ಇರೋ ಸಿಟ್ಟು ಕಮ್ಮಿ ಆಗೋಕೆ ಇದು ಒಳ್ಳೆ ಚಾನ್ಸ್ ಅಂತ ಹೇಳಿ ಕೊಡ್ತಾಳೆ. ಆಗ ಗಿರಿಜಾ ಸ್ವೀಟ್ನ ಗಂಡನ ಕೈ ಕೊಟ್ಟಾಗ ಏನ್ ವಿಶೇಷ ಅಂತ ಕೇಳ್ತಾನೆ. ಆಗ ಗಿರಿಜಾ, ವಲ್ಲಭ ಕಾಲೇಜಿನಲ್ಲಿ ನಾಟಕ ಮಾಡೋ ಪಂದ್ಯದಲ್ಲಿ ಫಸ್ಟ್ ಪ್ರೈಸ್ ತಗೊಂಡಿದ್ದಾನೆ ರೀ ಅಂತ ಹೇಳಿದಾಗ ಗಂಡ ಸ್ವೀಟ್ಸ್ ತಿನ್ನಲ್ಲ. ಹೆಂಡ್ತಿ ಎಷ್ಟು ಹಿಡಿದ್ರೂ ಗಂಡ ಸ್ವೀಟ್ ತಿಂದೇ ಹಾಗಿರ್ತಾನೆ. ಕಾಲೇಜಿನಲ್ಲಿ ನಾಟಕ ಆಡಿ ಪ್ರೈಸ್ ಗೆದ್ದಿದ್ದಾನೆ, ಅದರಲ್ಲೇನು ವಿಶೇಷ, ಇದುವರೆಗೂ ಅವ್ನು ನಾಟಕ ಆಡ್ಕೊಳ್ತಾನೆ ಬಂದಿರೋದು. ಅಪ್ಪ ನಿಮ್ಮ ಮಾತನ್ನು ಮೀರಲ್ಲ, ನೀವು ತೋರಿಸೋ ಹುಡುಗಿನೇ ಮದುವೆ ಆಗ್ತೀನಿ ಅಂತೆಲ್ಲ ನಾಟಕ ಆಡೋದ್ನಲ್ಲ, ಮೊದಲಿಂದಲೂ ಈ ನಾಟಕ ಮಾಡ್ಕೊಂಡು ಬಂದವನು ಫಸ್ಟ್ ಪ್ರೈಸ್ ತಗೊಳ್ಳೇಬೇಕಲ್ಲ ಅಂತ ಹೇಳಿದಾಗ ಹೆಂಡತಿ ಗಿರಿಜಾಗೂ ಕೂಡ ಬೇಜಾರಾಗುತ್ತೆ. ಇನ್ನು ಈಚೆ ಕಡೆ ಇದನ್ನು ಕೇಳಿಸ್ಕೊತಾ ಇದ್ದ ವಲ್ಲಭನಿಗೂ ಕೂಡ ಬೇಜಾರಾಗುತ್ತೆ. ಮತ್ತೆ ಗಿರಿಜಾ ವಲ್ಲಭನ ಪರ ಮಾತಾಡಿದಾಗ ನಂದಕುಮಾರ, ಅವನ ಪರ ವಕಾಲತ್ ವಹಿಸ್ಕೊಂಡು ಬರಬೇಡ ಗಿರಿಜಾ ನೀನು ಅಂತ ಹೇಳ್ತಾನೆ. ಇದು ಗಿರಿಜಾ ಪುನಃ ವಲ್ಲಭನ ಒಳ್ಳೆಯತನದ ಬಗ್ಗೆ ಮಾತಾಡಿದಾಗ ನಂದಕುಮಾರ, ಗಿರಿಜಾ ಮತ್ತೆ ಮತ್ತೆ ಅವನ ವಿಷಯ ಮಾತಾಡಿ ನನ್ನ ಮನಸ್ಸಿಗೆ ನೋವು ಮಾಡಬೇಡ, ಹೋಗು ನೀನು ಅಂತ ಹೇಳ್ತಾನೆ. ಇದು ಗಿರಿಜಾ ಕಣ್ಣೀರು ಹಾಕೊಂಡೇ ನಿಂತಿರ್ತಾಳೆ. ಇನ್ನು ಈ ಕಡೆ ಅಪ್ಪನ ಮಾತನ್ನು ಕೇಳಿಸ್ಕೊಂಡ ಎಲ್ಲರೂ ಕೂಡ ಬೇಜಾರಾಗಿರುವ ವಲ್ಲಭನಿಗೆ, ಅಪ್ಪನ ಬಗ್ಗೆ ನೀನು ಗೊತ್ತಿಲ್ಲ ಕಣೋ, ಏನೋ ಸಿಟ್ಟಿನಲ್ಲಿ ಹೀಗೆಲ್ಲ ಮಾತಾಡಿರ್ತಾರೆ ಅಂತೆಲ್ಲ ಹೇಳಿ ಸಮಾಧಾನ ಮಾಡ್ತಾರೆ. ಇದಕ್ಕೆ ವಲ್ಲಭ, ನನಗೇನು ಬೇಜಾರಾಗಿಲ್ಲ ನಂತ ನೋವಿನಲ್ಲೇ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇದಕ್ಕೆ ಅಮೂಲ್ಯ ಕೂಡ ಮನಸ್ಸಿನಲ್ಲೇ, ಪಾಪ ಈ ಕಾಡ್ ಪಾಪ ಅಪ್ಪನೂ ಕೂಡ ಇವನ್ ಜೊತೆ ಮಾತಾಡ್ತಾನೆ ಇಲ್ಲ, ಹೆಂಗೆ ಇದನ್ನೆಲ್ಲ ಸರಿ ಮಾಡೋದು ಅಂತ ಅವಳು ಕೂಡ ಬೇಜಾರಾಗ್ತಾಳೆ. ಇನ್ನು ಈ ಕಡೆ ಸೂರ್ಯಕಾಂತ್ ಕುಟುಂಬದಲ್ಲಿ ಮನೆ ಕೆಲಸದವಳು ಕಲಾಗೆ, ಅಮೋರೆ ಕೆಲಸ ಎಲ್ಲ ಮುಗ್ಸಾಯಿತು ಅಂತ ಹೇಳಿ ಹೊರಟೋಗ್ತಾಳೆ. ನಂತರ ಅಷ್ಟಕ್ಕೆ ಬಂದ ಕಲಾ ಅವರತ್ತೆ, ನೀನು ಜಾಸ್ತಿ ಆಯಿತು ಕಣೆ ಅಂತ ಹೇಳಿದಾಗ ಕಲಾ ಯಾಕತ್ತೆ ಏನಾಯಿತು ಅಂತ ಕೇಳ್ತಾಳೆ. ಆಗ ಅವರದ್ದು ಅಮ್ಮು ನಿನ್ನೆ ಎಷ್ಟೇ ಮಾತಾಡಿಸಿದ್ರು ನೀನು ಅವಳ ಕಡೆ ತಿರುಗೇ ನೋಡ್ಲಿಲ್ವಲೇ, ಆ ವಿಷಯನ ಇಟ್ಕೊಂಡು ಸೊಸೆ ಮೇಲೆ ಅತ್ತೆ ಬೇಜಾರು ಮಾಡ್ಕೋತಾಳೆ. ಮಗಳು ಅಳಿಯಂದ್ರನ್ನ ಒಟ್ಟಿಗೆ ನೋಡಿದ್ರೇನೆ ಎತ್ತ ತಾಯಿ ಖುಷಿಯಾಗುತ್ತೆ. ಅಂಥದ್ರಲ್ಲಿ ಅವರಿಬ್ಬರು ಕಾಲೇಜಿನಲ್ಲಿ ಅದೇನೋ ನಾಟಕ ಆಡ್ ಗೆದ್ಕೊಂಡು ಬಂದಿದ್ದಾರೆ. ನಿನ್ನ ಮಗಳು ಅವಳಾಗಿ ಅವಳು ನೀನು ಮಾತಾಡ್ಸಕ್ಕೆ ಬಂದರೆ ನೀನು ಅವಳ ಕಡೆ ತಿರುಗೇ ನೋಡ್ಲಿಲ್ವಲೇ, ಇತ್ತ ಮಗಳ ಹತ್ರ ಮಾತಾಡದೆ ಇರೋಷ್ಟು ಕಲ್ಲು ಮಾಡ್ಕೊಂಡಿದ್ದೇನೆ ನೀನು ನಿನ್ನ ಮನಸ್ಸನ್ನ ಅಂತ ಕೇಳಿದಾಗ ಕಲಾ ಹೌದತ್ತೆ, ನನ್ನ ಮನಸ್ಸು ಕಲ್ಲಾಗೋಗಿದೆ ಅಂತ ನೋವಿಂದ ಹೇಳ್ತಾಳೆ. ಅತ್ತೆ ಅಮ್ಮು ಪರವಾಗಿ ಮಾತಾಡಿದಾಗ ಕಲಾ ಪದೇ ಪದೇ ಅವಳ ಹೆಸರನ್ನ ಎತ್ಬೇಡಿ ಅತ್ತೆ ಅಂತ ಹೇಳಿದಾಗ ಅತ್ತೆ ಅಲ್ಲ ಕಣೆ, ನೀನು ಹಿಂಗಾಡಿದ್ರೆ ನಿನಗೂ ನಿನ್ನ ಗಂಡನಿಗೂ ಏನೇ ವ್ಯತ್ಯಾಸ, ಯಾರೂ ಮಾಡದೇ ಇರೋ ತಪ್ಪು ನಿನ್ನ ಮಗಳೇನು ಮಾಡಿಲ್ಲ ಅಂತ ನಿನ್ಗನ್ನಿಸ್ತಾನೆ ಇಲ್ವಲೇ, ಮಾತಾಡು ಕಲಾ ಅಂತ ಕೇಳ್ತಾಳೆ. ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದ್ದಾಳೆ ಅತ್ತೆ, ಅವಳು ಅದನ್ನ ಕ್ಷಮಿಸೋದಕ್ಕೆ ಆಗಲ್ಲ, ಶಿಕ್ಷೆನೂ ಅನುಭವಿಸ್ಲಿ ಬಿಡಿ ಅಂತ ನೋವನ್ನ ಮತ್ತೆ ಕೋಪದಿಂದ ಹೇಳ್ತಾಳೆ ಕಲಾ. ಆಗ ಅತ್ತೆ ಶಿಕ್ಷೆ ಅಂತೆ ಶಿಕ್ಷೆ, ಅವಳ ಜೀವನ ಅವಳಿಷ್ಟ ಕಣೆ, ಅವಳಿಗಿಷ್ಟ ಇಲ್ಲದೆ ಇರೋ ಆ ಅಮೇರಿಕ ಗಂಡ ಜೊತೆ ಮದುವೆ ಮಾಡಿದಿದ್ರೆ ಆಗ ಇಷ್ಟ ಆಗ್ತಿತ್ತಲ್ವಾ ನಿಮಗೆ? ನಿಮಗೆ ಅಮೂಲ್ಯ ಮಾಡಿದ್ದು ನಿಮ್ಮ ದೃಷ್ಟಿಲಿ ತಪ್ಪೇ ಇರ್ಬೋದು, ಆದರೆ ಅವಳು ಮಾಡಿದ್ದೇ ಸರಿ. ವಲ್ಲಭ ಎಂಥ ಚಿನ್ನದಂಥ ಹುಡುಗ, ಹೆಂಡ್ತಿನ ಕಾಲೇಜ್ ಕರ್ಕೊಂಡು ಹೋಗಿ ಓದಿಸ್ತಾ ಇದ್ದಾನೆ, ಅವಳ ಆಸೆನೂ ಕೂಡ ಚೆನ್ನಾಗಿ ಓದೋದೇ ಅಲ್ವೇನೆ, ಅವಳ ಬಗ್ಗೆ ನನಗೆ ಬೆಟ್ಟದಷ್ಟು ತೃಪ್ತಿ ಇದೆ. ಒಂದ್ಸಲ ನಿನ್ನ ಸಿಟ್ಟು ಸೇಡು ಪಕ್ಕಕ್ಕಿಟ್ಟು ನೋಡು ಕಲಾ, ಆಗ ನಿನ್ನ ಮಗಳು ಖುಷಿನೇ ಕಾಣಿಸುತ್ತೆ. ಏನು ಗಿರಿಜಾ ಓಡೋದಾಗ ನನಗೆ ಸಿಟ್ಟು ಬಂದಿತ್ತು, ನನಗೆ ನೋವಾಗ್ಲಿಲ್ವಾ? ಆದರೆ ಅದನ್ನು ನಾನು ದೊಡ್ಡದು ಮಾಡಿದ್ನೇನೆ, ನನ್ನ ಮಗಳು ಖುಷಿನ ಮಾತ್ರ ನೋಡಿದೆ. ನಮ್ಮ ಸಿಟ್ಟಿಗಿಂತ ಬೇರೆಯವ್ರ ಖುಷಿ ದೊಡ್ಡದು ಅನ್ಕೋಬೇಕು ಕಲಾ ಅಂತ ಹೇಳಿ ಅಲ್ಲಿಂದ ಅವರತ್ತೆ ಹೊರಟೋಗ್ತಾಳೆ. ಇನ್ನು ಈ ಕಡೆ ವಲ್ಲಭ ಅಪ್ಪ ಹೇಳಿದ ಮಾತಿಗೆ ಬೇಜಾರಾಗಿ ಕೂತಿರ್ಬೇಕಾದ್ರೆ ಮೀನಾ ಬಂದು ಸಮಾಧಾನ ಮಾಡ್ತಾಳೆ. ಇದಕ್ಕೆ ವಲ್ಲಭ, ನನಗೆ ಗೊತ್ತು ಅದಕ್ಕೆ ನಮ್ಮಪ್ಪ ಏನು ಅಂತ, ಅವರು ಮೇಲ್ಗಡೆ ಸಿಟ್ಟು ಇಟ್ಕೊಂಡು ಒಳಗಡೆ ಖುಷಿಯಾಗಿರ್ತಾರೆ, ನನ್ನ ಮೇಲೆ ಅವರಿಗೆ ಹೆವಿ ಪ್ರೌಡ್ ಫೀಲ್ ಇದೆ. ಒಂದ್ಸಲ ನಾನು ಕಾಲೇಜ್ನ ಎಲೆಕ್ಷನಲ್ಲಿ ಗೆದ್ದಾಗ ಸ್ವೀಟ್ ತಗೊಂಡು ಬಂದಿದ್ದೆ, ಆಗ ಅವರು ತಿಂದಿರಲಿಲ್ಲ, ಆಮೇಲೆ ಅವರು ಅದನ್ನು ಗುಟ್ಟಾಗಿ ತಿಂದರು ಅಂತ ಹೇಳಿದಾಗ ಮೀನಾ ಹೌದಾ ಅಂತ ಆಶ್ಚರ್ಯದಿಂದ ಕೇಳ್ತಾಳೆ. ಮತ್ತೆ ವಲ್ಲಭ, ಈ ಸಲನೂ ಅದೇ ಥರ ಆಗುತ್ತೆ, ಅದಕ್ಕೆ ನಾನು ಸ್ವೀಟ್ಸ್ ತಂದೆ, ಆದರೆ ಅವರಿಗೆ ನನ್ನ ಮೇಲೆ ತುಂಬಾ ಸಿಟ್ಟಿದೆ, ಇರಲಿ ಬಿಡಿ ನಿಧಾನಕ್ಕೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ ಮೀನಾ, ಅಲ್ಲ ವಲ್ಲಭ, ನಾನು ನಿನ್ಗೆ ಸಮಾಧಾನ ಮಾಡೋದಕ್ಕೆ ಬಂದರೆ ನೀನೇ ನಂಗೆ ಸಮಾಧಾನ ಮಾಡ್ತಾ ಇದೆಯಲ್ಲೋ. ವಲ್ಲಭ, ನಾನು ನಿಮ್ಮ ಸಮಾಧಾನ ಹೇಳ್ತಾ ಇಲ್ಲ ಅತ್ಗೆ, ಈ ಅಪ್ಪ ಮಗನ ಬಾಂಡಿಂಗ್ ಒಂಥರ ಡಿಫ್ರೆಂಟು, ಈ ಚಿಕ್ಕ ಮಗನ ಮೇಲೆ ಒಂದೆರಡು ಕೆಜಿ ಪ್ರೀತಿ ಜಾಸ್ತಿನೇ ಇದೆ. ಒಂದು ನಿಜ ಹೇಳ ನಿಮಗೆ? ಮೀನಾ ಏನದು ಅಂತ ಕೇಳಿದಾಗ, ಆ ಶ್ರೀಕಂಠ ಆವತ್ತು ನನಗೆ ಹೊಡೆದ್ನಲ್ಲ, ಆ ವಿಷಯನ ಅಮ್ಮ ಅಪ್ಪನಿಗೆ ಹೇಳಿದಾಗ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿನೇ ಇಲ್ವೇಲೋ ಅನ್ನೋ ರೀತಿಲಿ ನಡ್ಕೊಂಡ್ಬಿಟ್ರು. ನನಗೆ ಹೆವಿ ಹರ್ಟ್ ಆಗೋಯ್ತು ಅದಕ್ಕೆ. ಆದರೆ ಅವತ್ತು ನಾನು ಟೆರೆಸ್ ಮೇಲೆ ಮಲಗಿದೆ, ಆಗ ಅಪ್ಪ ಬಂದು ಪಕ್ಕದಲ್ಲೇ ಕೂತ್ಕೊಂಡು ನನ್ನನ್ನು ಮುದ್ದು ಮಾಡಿದ್ರು ಅಂತ ಆ ಕಡೆ ಈ ಕಡೆ ನೋಡಿ ಮೀನಾ ಕಿವಿಯಲ್ಲಿ ಇದನ್ನು ಹೇಳ್ತಾನೆ. ಮೀನಾ ಏನೋ ಹೇಳ್ತಾ ಇದೀಯಾ ಅಂತ ಮೆತ್ತು ಕೇಳಿದಾಗ, ಏ ಬಿಡೋ, ಎಲ್ಲೋ ನಿನಗೆ ಕನ್ಸ್ಕೊಂಡಿರ್ಬೇಕು ಅಂತ ಹೇಳ್ತಾಳೆ. ಕನ್ಸಲಾತ್ಗೆ ಅಲ್ಲೇ ಇರೋದು ಟ್ವಿಸ್ಟ್ ಅಂದರೆ ಅಂದರೆ ಅಂತ ಪುನಃ ಮೀನಾ ಕೇಳಿದಾಗ, ನಾನವತ್ತು ನಿದ್ದೆನೇ ಮಾಡಿರಲಿಲ್ಲ ಅದಕ್ಕೆ, ಸುಮ್ಮನೆ ಕಣ್ಮುಚ್ಕೊಂಡು ಮಲಗಿದ್ದಿದ್ದು, ಆಗಲೇ ಅಪ್ಪ ಬಂದು ನನ್ನನ್ನು ಮುದ್ದು ಮಾಡಿದ್ದು ಅಂತ ಹೇಳ್ತಾನೆ. ಇದಕ್ಕೆ ಮೀನಾ ಹೌದಾ ಅಂತ ಆಶ್ಚರ್ಯದಿಂದ, ಹಾಗಾದರೆ ಮಾವ ನಮ್ಮ ಮುಂದೆ ಮಾತ್ರನ ಗುರ್ರ ಅನ್ನೋದು ಅಂತ ಕೇಳಿದಾಗ, ಹೌದದ್ಕೆ ಈ ವಿಷಯನ ಯಾರಿಗೂ ಹೇಳಬೇಡಿ, ಆಮೇಲೆ ಸಿಗೋಲ್ಲವೂ ನನಗೆ ಸಿಗಲ್ಲ ಅಂತ ಹೇಳಿದಾಗ, ಆದಷ್ಟು ಬೇಗನೆ ನಮ್ಮ ಮಾವ ನಿನ್ನ ಜೊತೆ ಮಾತಾಡಂಗಾಗಲಿ ಅಂತ ಮೀನಾ ಕೈನ ತಲೆ ಮೇಲಿಟ್ಟು ಆಶೀರ್ವಾದ ಮಾಡ್ತಾಳೆ. ಇದಕ್ಕೆ ವಲ್ಲಭ ಆದಷ್ಟು ಬೇಗನೆ ನಿಮ್ಮ ಆಶೀರ್ವಾದ ಫಲಿಸಲಿ, ಮೊದಲು ನಿಮ್ಮ ಮತ್ತೆ ಕೇಶವಣ್ಣನೂ ಒಪ್ಕೊಂಡಿರಲಿಲ್ಲ ರೈಟ್, ಆದರೆ ಈಗ ಮಾತಾಡ್ತಾ ಇದ್ದಾರೆ ತಾನೆ, ನಮಗೂ ಒಳ್ಳೆ ಟೈಮ್ ಬಂದೇ ಬರುತ್ತೆ, ಅಲ್ಲಿ ತನಕ ನಾನು ಕಾಯ್ತೀನಿ, ನನ್ನ ಮೇಲೆ ಅವರಿಗೆ ತುಂಬಾ ಸಿಟ್ಟಿದೆ, ಆದರೆ ಅದಕ್ಕಿಂತ ಹೆಚ್ಚು ಪ್ರೀತಿನೂ ಇದೆ, ನನಗೇನು ಬೇಜಾರಿಲ್ಲ ಅಂತ ಹೇಳ್ತಾನೆ. ನೀನು ಅಂದ್ಕೊಂಡಂಗೆ ಆಗಲಿ ಅಂತ ಮೀನಾ ಕೂಡ ಹೇಳ್ತಾಳೆ. ಇನ್ನು ಈ ಕಡೆ ರೂಮ್ನಲ್ಲಿ ಅಮ್ಮು ಮಂಚದ ಮೇಲೆ ಮಲಗಿರ್ತಾಳೆ. ಆಗ ಅಲ್ಲಿಗೆ ಬಂದ ವಲ್ಲಭ ಅವಳನ್ನ ನೋಡಿ, ಏ ಕರಿಬೇಕು, ಎದ್ದೆಳೆ ಮೇಲೆ, ಮೋಸ, ವಂಚನೆ, ದರೋಡೆ, ಅಕ್ರಮ ಎಲ್ಲ ಮೋಸ, ಎದ್ದೇಳೆ ಅಂತ ಜೋರಾಗಿ ಹೇಳ್ತಾ ಇದ್ದಾಗೆ ಅಮ್ಮುಗೆ ಎಚ್ಚರ ಆದರೂ ನೋಡ್ದೇನೆ ಕಣ್ಮುಚ್ಕೋತಾಳೆ. ವಲ್ಲಭ, ಓಹೋ ಮಂಚದ ಮೇಲೆ ಸೆಟಲ್ ಆಗ್ಬಿಟ್ಟಿದೀಯಾ, ಹೇ ನಿಂಗೆ ನಿದ್ದೆ ಬಂದಿಲ್ಲ ಅಂತ ನನ್ಗೆ ಗೊತ್ತು, ಎದ್ದೇಳೆ, ಡೌ ಮಾಡಬೇಡ, ಏಳೆ ಏಳೆ ಅಂತ ಅಲ್ಲೇ ಇದ್ದ ದಿಂಬಲ್ ಒಡೆದು ಒಡೆದು ಅವಳನ್ನ ಎಬ್ಬಿಸ್ತಾನೆ. ಆಗ ಅಮ್ಮು ಎಚ್ಚರ ಆಗಿ, ಏನೋ ನಿಂದು ಮಲಗಿರೋರ್ನ ಎಬ್ಬಿಸ್ತೀಯಲ್ಲ, ನಿಂದೇನೋ ಆರ್ಟ ಅಥವಾ ಕಲ್ಲ ಅಂತ ಹೇಳಿದಾಗ, ಹೌದು ಕಣೆ ಕಲ್ಲೆ, ಏನಿವಾಗ ಅಮ್ಮು ನಿನ್ನೆನೆ ಒಪ್ಪಂದ ಆಗಿತ್ತಲ್ಲ, ಯಾರು ಬೆಸ್ಟ್ ಪರ್ಫಾರ್ಮರ್ ಮಾಡ್ತಾರೋ ಅವರಿಗೆ ಮಂಚ ಅಂತ ಹೇಳಿದಾಗ, ಅಂದರೆ ನೀನು ಬೆಸ್ಟ್ ಪರ್ಫಾರ್ಮಾ, ಏನೋ ನನ್ನಂಥ ಆರ್ಟಿಸ್ಟ್ ಪಕ್ಕದಲ್ಲಿದ್ದಿದ್ದಕ್ಕೆ ಆಡಿಯನ್ಸ್ಗೆ ನೀನು ತಪ್ಪು ಮಾಡಿದಾಗ ಅದು ಗೊತ್ತಾಗದೆ ಮ್ಯಾನೇಜ್ ಮಾಡಿದ್ದು ನಾನು ಅಂದಾಗ, ಆಹಾ ಬಂದ್ಬಿಡು, ನೀನು ತಪ್ಪು ಮಾಡಿದಾಗ ಅದನ್ನು ಮ್ಯಾನೇಜ್ ಮಾಡಿದ್ದು ನಾನು ಗಮನಿಸ್ತಾ ಇದ್ದೆ. ನಾನು ಪರ್ಫಾರ್ಮ್ ಮಾಡುವಾಗ ನನ್ನ ನಾವು ಒಂಥರ ಅಭಿಮಾನದಿಂದ ಎಮೋಷನ್ ಆಗಿ ನೋಡ್ತಾ ಇದ್ರು. ಶ್ರೀದೇವಿ ಸರ್ ಮುಖದಲ್ಲಂತೂ ಒಂಥರ ಹೆಮ್ಮೆ ಕಾಣಿಸ್ತಾ ಇತ್ತು. ಅಲ್ಲಿಗೆ ಡಿಸೈಡ್ ಆಯ್ತಲ್ಲ ನಾನೇ ಬೆಸ್ಟ್ ಪರ್ಫಾರ್ಮರ್ ಅಂತ ಹೇಳಿದಾಗ ವಲ್ಲಭ, ಸಾಕ್ ನಿಲ್ಸೆ ನಿನ್ನ ನಾಟಕನ, ಓಹೋ ಮಂಚನ ಕಬಳಿಸಕ್ಕೆ ಈ ಥರ ಎಲ್ಲ ಆಡ್ತಾ ಇದೀಯಾ, ಈಗ ಇಳಿತೇ ಇಲ್ವಾ ಈಗ ಮಂಚದಿಂದ ಅಂತ ಜೋರು ಮಾಡ್ತಾನೆ. ಇದಕ್ಕೆ ಅಮ್ಮು, ಹತ್ತಿರೋ ಸಿಂಹಾಸನನ ಹಾಗೆ ಬಿಟ್ಟು ಕೆಳಗಿಳ್ಬಿಟ್ರೆ ಇದಕ್ಕೊಂಥರ ಅವಮಾನ ಆಗುತ್ತೆ ಕಣೋ, ಇದು ಸಿಂಹಾಸನ ಏನೋ ಹೌದು ಕಣೆ, ಆದರೆ ಇದರಲ್ಲಿ ಕೂತ್ಕೊಳ್ಳೋ ಮಹಾರಾಣಿ ನೀನಲ್ಲ, ಈ ಮಹಾರಾಜ ನಾನು ಅಂತ ಹೇಳ್ತಾನೆ. ಅದು ಆಗಲ್ಲ ಕಣೋ ಅಂತ ಅಮ್ಮು ಹೇಳಿದಾಗ ವಲ್ಲಭ ಮನಸ್ಸಲ್ಲಿ ಏನಾದರೂ ಮಾಡಿ ಕರಿಬೇಕುನ ಎಳೆದು ಬಿಸಾಕ್ಬೇಕಲ್ಲ, ಬೇಡ ಬೇಡ ರಂಪಾಟ ಮಾಡಿಬಿಡ್ತಾಳೆ ಅಂತ ಹೇಳ್ಕೊತಾ ಇರಬೇಕಾದ್ರೆ ಏನೋದು ಅಂತ ಗೊಣಗೋದು ಅಂತ ಅಮ್ಮು ಕೇಳ್ತಾಳೆ. ಇದಕ್ಕೆ ವಲ್ಲಭ, ನಾಟಕದಲ್ಲಿ ಗೆದ್ದಿದ್ದು ಮರ್ತು ಬಿಡೋಣ, ಈಗೊಂದು ಹೊಸ ಚಾಲೆಂಜ್, ಅದರಲ್ಲಿ ಯಾರು ಗೆಲ್ತಾರೋ ಅವರಿಗೆ ಈ ಮಂಚ ಅಂತ ಹೇಳ್ತಾನೆ. ಏನಂದು ಚಾಲೆಂಜ್ ಅಂತ ಅಮ್ಮು ಕೇಳಿದಾಗ ವಲ್ಲಭ, ನಾನು ನೀನು ಇಬ್ಬರು ಕಣ್ಬಿಟ್ಕೊಂಡು ಕೂತಿರ್ಬೇಕು, ಯಾರು ತೂಕಡ್ಸ್ ಮಲ್ಕೊಂಡು ಬಿಡ್ತಾರೋ ಅವರು ನೆಲದ ಮೇಲೆ ಮಲ್ಕೋಬೇಕು, ಇದೇ ಚಾಲೆಂಜ್ ಅಂತ ಹೇಳ್ತಾನೆ. ಇದನ್ನ ಅಮ್ಮು ಕೇಳಿ ನಗಾಡ್ಕೊಂಡು, ಇದೆಲ್ಲ ಒಂದು ಚಾಲೆಂಜಾ, ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ ಹೇಳ್ತಾಳೆ. ಇದಕ್ಕೆ ವಲ್ಲಭ, ದೊಡ್ಡ ಬಿಲ್ಡಪ್ ಎಲ್ಲ ತಗೋಬೇಡ, ನಿನ್ನ ಕೈಲಾಗಲ್ಲ, ಮೊದಲು ಮಲ್ಕೋದೆ ನೀನು, ಕುಳ್ಳಿ ತಂದು ಅಂತ ಹೇಳಿದಾಗ ಅಮ್ಮು, ಈ ಚಾಲೆಂಜ್ನಲ್ಲಿ ನಾನೇ ವಿನ್ ಆಗೋದು, ನನಗೆ ಮಂಚ ಫಿಕ್ಸ್ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಹುಡುಗಿ ಪ್ರಿಯಾ ಕುಟುಂಬದಲ್ಲಿ ಹುಡುಗಿ ಕೈಗೆ ಹುಡುಗಿ ತಂಗಿ ಲಾವಣ್ಯ ಅಕ್ಕನ ಕೈಗೆ ನೇಲ್ ಪಾಲಿಶ್ ಹಾಕ್ತಾ, ಅಕ್ಕ ನಿನ್ನ ನೇಲ್ಸ್ ಎಷ್ಟು ಚೆನ್ನಾಗಿದೆ, ನಂದಂದು ಉಗ್ರೆ ಬೆಳೆಯೋಲ್ಲ ಕಣೆ, ಆ ನೇಲ್ ಎಕ್ಸ್ಟೆಂಡರ್ ತಗೊಳ್ಳೋಣ ಅಂದರೆ ಈ ಅಮ್ಮ ದುಡ್ಡೇ ಕೊಡಲ್ಲ ಅಂತಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ಅಮ್ಮ ವೀಣಾ ಅಲ್ಲಿಗೆ ಬಂದು ಅದು ನೋಡಿ ಲಾವಣ್ಯಗೆ, ಏನೇ ಮಾಡ್ತಾ ಇದೀಯಾ, ನಮ್ಮನೆ ಹಾಳು ಮಾಡ್ತಾ ಇದ್ದೀರಾ ನೀವಂತ ಹೇಳಿದಾಗ ಹುಡುಗಿ ಪ್ರಿಯಾ, ಅಮ್ಮ ನೇಲ್ ಪಾಲಿಶ್ ಯಾಕೆ ಕಳಿಸ್ತಾ ಇದೀಯಾ ಅಂತ ಹೇಳಿದಾಗ ಅಮ್ಮ, ಅವಳ ಬಾಯನ್ನು ಮುಚ್ಚಿಸಿ ಮಗಳು ಲಾವಣ್ಯಗೆ ಅಕ್ಕನಿಗೆ ನೇಲ್ ಪಾಲಿಶ್ ಹಚ್ಚಿದಕ್ಕೆ ಬೈತಾಳೆ. ಮಗಳು ಪ್ರಿಯಾಗೆ, ನೋಡೇ ನಿನಗಿದು ಬರೀ ನೇಲ್ ಪಾಲಿಶು, ಈ ನೇಲ್ ಪಾಲಿಶ್ ಹಚ್ಕೊಂಡ್ರೆ ನಮ್ಮ ಜೀವನ ಎಲ್ಲ ಬೂಟ್ ಪಾಲಿಶ್ ಕಣೆ ಅಂತ ಜೋರಾಗಿ ಮಾತಾಡಿದಾಗ ಪ್ರಿಯಾ, ಬೂಟ್ ಪಾಲಿಶಾ, ಸ್ವಲ್ಪ ಡೀಸೆಂಟಾಗಿ ಮಾತಾಡಮ್ಮ ಅಂತ ಹೇಳ್ತಾಳೆ. ಆಗ ಅಮ್ಮ, ಹೌದು ಡೀಸೆಂಟಾಗಿ ಮಾತಾಡ್ತೀನಿ, ಆ ನಂದಕುಮಾರ್ ಅವರು ತುಂಬ ಸಂಪ್ರದಾಯಸ್ಥರಂತೆ ಕಣೆ, ಮನೇಲಿರೋ ಮಕ್ಕಳು ಅದೇನದು ಸ್ಲೀವ್ಲೆಸ್ ಟಾಪು ಅರ್ಕರ್ಕ್ ಪ್ಯಾಂಟ್ ಹಾಕೊಂಡ್ರೇ ಅವ್ರಿಗೆ ಇಷ್ಟ ಆಗಲ್ಲ ಅಂತೆ ಕಣೆ, ಹಿತಮಿತವಾಗಿ ಖರ್ಚು ಮಾಡಬೇಕು ಹಿಂಗೆ ಹೇಳಿ ಅವರನ್ನು ಬೆಳೆಸಿದ್ದಾರಂತೆ ಕಣೆ, ನಾನು ಎಲ್ಲ ಕಡೆ ವಿಚಾರಿಸಿದ್ದೀನಿ ಅಂತ ಹೇಳಿದಾಗ ಪ್ರಿಯಾ ಅದಕ್ಕೆ ನನ್ನ ಕೈಲಿರೋ ನೇಲ್ ಪಾಲಿಶ್ ಯಾಕ ಮಾಡಿಸ್ತಾ ಇದೀಯಾ ಅಂತ ಕೇಳ್ತಾಳೆ. ನೋಡಮ್ಮ, ನೀನು ಆ ಮನೆಗೆ ಸೊಸೆಯಾಗಿ ಹೋಗ್ತಾ ಇದೀಯಾ, ನೀನು ಈಗೆಲ್ಲ ಮೇಕಪ್ ಮಾಡ್ಕೊಳ್ಳೋದು ಅವ್ರಿಗೆ ಸ್ವಲ್ಪನೂ ಇಷ್ಟ ಆಗಲ್ಲ ಕಣೆ, ಹೀಗೆಲ್ಲ ಮಾಡಿದರೆ ಅವ್ರಿಗೆ ಸುತಾರಾಮಿ ಸಂಬಂಧ ಒಪ್ಪಲ್ಲ ಕಣೆ, ಅದ್ರ ಬದಲು ನೀನು ಈ ಥರ ಸಿಂಪಲ್ ಆಗಿ ಲಕ್ಷಣವಾಗಿ ರೆಡಿಯಾದರೆ ಈ ಸಂಬಂಧ ಫಿಕ್ಸ್ ಕಣೆ ಅಂತ ರಾಗ ಹೇಳ್ಕೊಂಡು ಹೇಳ್ತಾಳೆ. ಇದಕ್ಕೆ ಪ್ರಿಯಾ, ನಿನ್ ಮೇಲಿರೋ ಗೌರವಕ್ಕೆ ನಾನು ಇದು ಒಪ್ಕೊಂಡಿರೋದು ಅಂತ ಹೇಳಿದಾಗ ಅಮ್ಮ, ನಮ್ಮ ಪುಟ್ಟಿ ನಮ್ಮ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಳ್ಳೋ ಥರ ಮಾಡಬೇಡ್ವೆ ಅಂತ ಈ ಸಂಬಂಧನ ಒಪ್ಸೋದಕ್ಕೆ ಹೇಗಾದರೂ ಮಾಡಿ ಟ್ರೈ ಮಾಡ್ತಾಳೆ. ಇದಕ್ಕೆ ಪ್ರಿಯಾ, ಅಮ್ಮ ನನ್ನ ಜಾತಕದಲ್ಲಿ ದೋಷ ಇರ್ಬೋದು, ನಾನು ಡಿಗ್ರಿನೂ ಮುಗ್ಸದೇ ಇರ್ಬೋದು, ಆದರೆ ನಾನು ಮದುವೆಯಾಗೋ ಹುಡುಗ ನನ್ನ ಮನಸ್ಸಿಗೆ ಇಷ್ಟ ಆಗೋದು ಮುಖ್ಯ. ನಾಳೆ ನಾನು ಅವ್ರ ಜೊತೆ ಮಾತಾಡಬೇಕು, ಮಾತಾಡಿದ ಮೇಲೇ ನನಗೆ ಇಷ್ಟ ಆಗಲಿಲ್ಲ ಅಂದರೆ ಎಲ್ಲರ ಮುಂದೆ ಬಂದು ನನಗೆ ಇಷ್ಟ ಆಗಲಿಲ್ಲ ಅಂತಾನೆ ಹೇಳ್ತೀನಿ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿಕೊಂಡು ಅಮ್ಮ ಒಂದು ಕ್ಷಣ ಗಾಬರಿ ಆಗ್ತಾಳೆ. ಏ ಲಾವಣ್ಯ, ನಮ್ಮ ಶತ್ರುಗಳು ದೂರ ಇರಲ್ಲ ಕಣೆ, ನಮ್ಮ ಹೊಟ್ಟೆಲೆ ಹುಟ್ಟಿ ನಮ್ಮ ಹೊಟ್ಟೆನೇ ಉರಿಸ್ತಾರೆ ಅಂತ ಹೇಳ್ಕೊತಾಳೆ. ಇನ್ನು ಈ ಕಡೆ ಅಮೂಲ್ಯ ಮತ್ತು ವಲ್ಲಭ ಇಬ್ಬರು ಚಾಲೆಂಜ್ನಲ್ಲಿ ಇರಬೇಕಾದ್ರೆ, ಅಬ್ಬಾ ನಾನು ಈ ಕ್ಲೋಸ್ ಅಪ್ನ ನೀನು ನೋಡೋಕ್ಕೆ ಆಗಲ್ಲ, ಇಷ್ಟೊಂದು ಕೆಟ್ಟದಾಗಿದೆಯೇ ಅಮ್ಮ ಅಂತ ಅಮ್ಮಗೆ ಹೇಳಿದಾಗ, ಹೌದು ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ, ನಿನಗೇನೋ ನೀನು ಹೀರೋ ನಿನಗೆ ನೀನೇ ಹೀರೋ ಅನ್ಕೋಬಿಟ್ಟಿದ್ಯಾ ಅಂತ ಹೇಳಿದಾಗ, ಅದೇನೋ ಅಪ್ಪ ಎಲ್ಲರೂ ಹಾಗೆ ಅಂತಾರೆ ಅಂತ ವಲ್ಲಭ ಹೇಳ್ತಾನೆ. ಓಹೋ, ಹೋಗಿ ಕನ್ನಡಿಲಿ ನಿನ್ನ ಮುಖ ನೋಡ್ಕೊ ಅಂತ ಅಮ್ಮು ಹೇಳಿದಾಗ ವಲ್ಲಭ ಕನ್ನಡಿ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳೋರು ಡೌಟ್ ಇರೋರು ಬೇಬಿ ಅಂತ ರೇಗಿಸ್ತಾನೆ. ಮತ್ತೆ ವಲ್ಲಭ ಮನಸ್ಸಿನಲ್ಲಿ, ಇವಳ ಜೊತೆ ಜಗಳಾಡಿ ಯಾಕೋ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ, ಬೇಡ ಬೇಡ, ಸುಮ್ಮನೆ ಇವಳ ಮುಂದೆ ನಿದ್ದೆ ಬರೋ ಥರ ಆ್ಯಕ್ಟ್ ಮಾಡೋಣ ಅಂತ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಅಮೂಲ್ಯ ತೂಕುಡ್ಸ್ಕೊಳಗೆ ಬೀಳ್ತಾಳೆ. ಇದು ನೋಡಿ ವಲ್ಲಭ, ಏ ಯಾಕೆ ನಿದ್ದೆ ಬರ್ತಾ ಇದೆಯಾ ಅಂತ ಹೇಳ್ತಾನೆ. ಅಮೂಲ್ಯ ಮನಸ್ಸಿನಲ್ಲಿ ಯಾಕೋ ನಿದ್ದೆ ಬರೋ ಥರ ಆಗ್ತಾ ಇದೆಯಲ್ಲ, ಮುಖ ತೊಳ್ಕೊಂಡು ಬರೋಣ ಅಂತ ಹೇಳಿ ಎದ್ದೋಗ್ತಾ ಇರಬೇಕಾದ್ರೆ ವಲ್ಲಭ ತಡಿತಾನೆ. ಅಮ್ಮು ವಾಶ್ರೂಮ್ಗೆ ಕಾಡ್ಪಾಪ ಅಂತ ಹೇಳ್ತಾಳೆ. ಇದಕ್ಕೆ ವಲ್ಲಭ, ರೂಲ್ಸ್ ಮೊದಲು ಹೇಳಿದಿನ್ ತಾನೆ, ಎಲ್ಲೂ ಎದ್ದೋಗಂಗಿಲ್ಲ, ಎದ್ದೋದ್ರೆ ಸೋತೆ ಅಂತ ಒಪ್ಕೋ ಅಂತ ಹೇಳ್ತಾನೆ. ಇದಕ್ಕೆ ಅಮ್ಮು ಪುನಃ ಅಲ್ಲೇ ಕುತ್ಕೊಂಡು, ನಿನ್ನ ಮುಖ ಇಷ್ಟೊಂದು ಕೆಡ್ದಾಗಿದೆಯಲ್ಲೋ, ಬಾ ನಿನ್ನ ಮುಖ ನೋಡೋಕ್ಕಾಗ್ತಾ ಇಲ್ಲ, ಬುಕ್ ಓದ್ತೀನಿ ಅಂತ ಹೇಳಿದಾಗ ವಲ್ಲಭ, ಓಹೋ ಇಷ್ಟೊತ್ತು ಓದ್ತಾ ಇದೆಯಾ, ಓದು ಓದು ಅಂತ ಹೇಳ್ತಾನೆ. ಒಟ್ನಲ್ಲಿ ವಲ್ಲಭನಿಗೆ ಅಮ್ಮುಗೆ ನಿದ್ದೆ ಮಾಡಬೇಕು ಅಂತ, ಆದರೆ ಅಮ್ಮುಗೆ ನಾನು ಇದರಲ್ಲಿ ಸೋಲ್ಬಾರ್ದು ಅಂತ ನಿದ್ದೆನ ಹೇಗಾದರೂ ಮಾಡಿ ತಡೆಯೋದಕ್ಕೆ ಬ್ಯಾಂಗಲ್ ಬಂಗಾರಿ ಅಂತ ಸಾಂಗ್ ಹಾಕೊಂಡು ಶತಪ್ರಯತ್ನ ಮಾಡ್ತಾಳೆ. ಕೊನೆಗೂ ಅಮ್ಮು ನಿದ್ದೆ ಹೋಗ್ತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಅಮೂಲ್ಯ ಅತ್ತೆ ಗಿರಿಜಾ ಹತ್ರ ಕಾಲೇಜ್ ಫೀಸ್ ಕಟ್ಟೋಕೆ ಇವತ್ತು ಲಾಸ್ಟ್ ಡೇಟ್ ಅಂತ ಹೇಳಿ, ಇರು ನಿಮ್ಮ ಮಾವನ ಹತ್ರ ಕೇಳಿ ಅಂತ ಗಿರಿಜಾ ಹೇಳ್ತಾಳೆ. ಆಗ ನಂದಕುಮಾರ ಅಮೂಲ್ಯ ಮೇಲಿರೋ ಸಿಟ್ಟಿಗೆ ಕಾಲೇಜ್ ಫೀಸ್ ಕೊಡಲ್ಲ.